ಇನ್ನೊಂದು ತನ್ನ ಶಕ್ತಿ ಬಗ್ಗೆ ಭಗವಂತ ಹೇಳ್ತಾನೆ ಇಲ್ಲಿ, ವಿಚಿತ್ರ ಮಾತದು. ಅದು ತನ್ನ ಶಕ್ತಿ ಹೇಗೆ ಹೇಳ್ತಾನೆ, ನಾನು ಸೂರ್ಯನಲ್ಲಿ ಶಕ್ತಿ ನಾನು, ಚಂದ್ರನಲ್ಲಿ ಬೆಳಕು ನಾನು ಅಂತ ಹೇಳ್ತಾ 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 ಅಹಂ ವೈಶ್ವ ನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತ ಪಚಾನ್ಮನ್ಯಂ ಚತುರ್ವಿಧಂ ಅಂತ ನಾಲ್ಕು ಥರದ ಅನ್ನಗಳನ್ನು ನಾನು ಪಚನೆ ಮಾಡ್ತೀನಿ. ಹೊಟ್ಟೆಯೊಳಗೆ ಜಠರಾಗ್ನಿಯಾಗಿ ಕೂತ್ಕೊಂಡಿದ್ದೀನಿ ನಾನು, ವೈಶ್ವಾನರ ಅನ್ನುವಂಥ ಬೆಂಕಿಯಾಗಿ ಅವರು ಜನ ಊಟ ಮಾಡುವಂಥ ನಾಲ್ಕು ವಿಧದ ಅನ್ನಗಳನ್ನು ನಾನು ಪಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಅವ್ರು ಶಕ್ತಿ ಕೊಡಬೇಕಾದ್ರೆ ಅನ್ನ ಪಚನ ಆಗಬೇಕಲ್ಲ, ಅದು ಮಾಡ್ತೀನಿ ಅಂತ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ ಅಷ್ಟು ಚೆನ್ನಾಗಿರುತ್ತೆ ಇದು. ನಾಲ್ಕು ಥರದ ಅನ್ನ ಅಂದರೆ ಯಾವುದಿದು? ಚತುರ್ವಿಧಂ ಅಂತ ಹೇಳ್ತಾನೆ ಅವನು. ಅವ್ನು ಹೇಳ್ಬೇಕಾದ್ರೆ ಪಚಾನ್ಮನ್ಯಂ ಚತುರ್ವಿಧಂ, ನಾಲ್ಕು ಥರದ ಅನ್ನಗಳನ್ನು ಮಾಡ್ತೇವೆ ಅಂತ. ಅದು ಅರ್ಥ ಭಾಳ ಚೆನ್ನಾಗಿದೆ, ನಮ್ಗೆ ಹೇಳಬೇಕು ಅನ್ನಿಸ್ತು. ನಾವು ಭಕ್ಷ್ಯ ಭೋಜ್ಯಗಳ ಊಟ ಅಂತಂತೀವಲ್ಲ, ಸಾಮಾನ್ಯ ಎರಡೇ ಹೇಳೋದುಂಟು. ಭಕ್ಷ್ಯ ಏನು ಊಟಕ್ಕೆ ಅಂತ ಕೇಳ್ತೀವಿ. ಆ ನಿಜವಾದ ಅರ್ಥ ಸ್ವಲ್ಪ ಬರ್ಕೊಂಬಂದಿದ್ದೀನಿ, ಚೆನ್ನಾಗಿದೆ ಹೇಳ್ಬಿಡೋಣ ಅಂತ. ನಾಲ್ಕು ಥರದ ಅನ್ನಗಳನ್ನು ಮನುಷ್ಯ ಊಟ ಮಾಡ್ತಾನಂತೆ. ನಾಲ್ಕು ಅನ್ನ ಅಂದರೆ ನಾಲ್ಕು ಥರದ ಊಟ. ಭಕ್ಷ್ಯ ಅಂದರೆ ಹಲ್ಲಿಂದ ಅಗದಿ ತಿನ್ನುವಂಥದ್ದು ಭಕ್ಷ್ಯ. ರೊಟ್ಟಿ ಆಗಬಹುದು, ಕೋಡ್ಬಳೆ, ಚಕ್ಲಿ, ಬ್ರೆಡ್ಡು, ಯಾವುದು ಹಲ್ಲಿಂದ ಕಚ್ಚಿ ತಿನ್ನುವಂಥದ್ದು ಯಾವುದಿದೆಯೋ ಅದು ಭಕ್ಷ್ಯ. ನಾವು ಸಾಮಾನ್ಯವಾಗಿ ಸ್ವೀಟಿಗೆಲ್ಲ ಭಕ್ಷ್ಯ ಅಂದ್ಬಿಡ್ತೀವಿ. ಹಲ್ಲಿಂದ ಕಚ್ಚಿ ತಿನ್ನೋದಕ್ಕೆ ಯಾವ್ಯಾವ್ದು ಬೇಕು ಅದು ಭಕ್ಷ್ಯ. ಭೋಜ್ಯ ಅಂದರೆ ಯಾವುದು? ಮೃದುವಾಗಿರಬೇಕು, ನಾಲಿಗೆಯಿಂದ ಚಪ್ಪರಿಸಿ ತಿನ್ನೋ ಹಂಗಿರಬೇಕು. ಹಲ್ಲಿಗೆ ಅಷ್ಟೇನು ಕೆಲಸ ಇಲ್ಲ. ಅದಕ್ಕೆ ಅದಕ್ಕೆ ಎಕ್ಸಾಂಪಲ್ ಕೊಡ್ತಾರೆ, ಅನ್ನ, ತೋವೆ, ಇಡ್ಲಿ ಅಂಥವೆಲ್ಲ ಬಾಯಿ ಚ ಹಲ್ಲು ಕೆಲಸ ಇಲ್ಲ ಅಲ್ಲಿ, ಅದು ನಾಲಿಗೆಯಿಂದ ಚಪ್ಪರಿಸಿ ತಿನ್ನುವಂಥದ್ದು ಭೋಕ್ಷ್ಯ ಅಂತ, ಭೋಜ್ಯ. ಮೂರನೇದು ಲೇಹ್ಯ ಅಂತ. ಮೂರನೇ ಅನ್ನ ಲೇಹ್ಯ. ಲೇಹ್ಯ ಅಂತಂದರೆ ನೆಕ್ಕಿ ತಿನ್ನುವಂಥದ್ದು. ಯಾವುದೋ ಒಂದು ಪಾಯಸ ಇರ್ಬೋದು, ಗೊಜ್ಜಿರ್ಬೋದು, ಉಪ್ಪಿನಕಾಯಿ ರಸ ಇರ್ಬೋದು, ಅದು ನೆಕ್ಕಿ ತಿನ್ನುವಂಥದ್ದು. ಅದು ಎಷ್ಟು ವಿಚಾರ ಮಾಡಿರ್ಬೇಕು ನೋಡ್ರಿ ಇದನ್ನು ಬರೀಬೇಕಾದ್ರೆ, ಎಷ್ಟು ವರ್ಷ ಹಿಂದಿಂದಿದು. ನಾಲ್ಕು ಥರದ ಊಟ ಇರುತ್ತೆ ನಮ್ಮಲ್ಲಿ ಅಂತ ನೋಡಿ. ಭಕ್ಷ್ಯ ಆಯ್ತು ಹಲ್ಲಿಂದ ಕಚ್ಚಿ ತಿನ್ನುವುದು, ಭೋಜ್ಯ ಮೃದುವಾಗಿರುವಂಥದ್ದು ನಾಲಿಗೆಯನ್ನು ಚಪ್ಪರಿಸಿ ತಿನ್ನುವಂಥದ್ದು, ಲೇಹ್ಯ ಬರೀ ನೆಕ್ಕಿ ತಿನ್ನುವಂಥದ್ದು, ಯಾವುದಕ್ಕೂ ಕೆಲಸ ಇಲ್ಲ, ಹಲ್ಲಿಗೂ ಕೆಲಸ ಇಲ್ಲ. ಕೊನೆದಿದೆಯಲ್ಲ ಚೋಷ್ಯ ಅಂತ, ಚೋಷ್ಯ ಅಂತ ನಾಲ್ಕನೇದು. ಇದೇನಪ್ಪ ಅಂತಂದರೆ ಹಲ್ಲು ನಾಲಿಗೆಗಳ ಸಹಾಯದಿಂದ ಕಚ್ಚಿ ತಿಂದು ಸಾರವನ್ನು ಉಗುಳಬೇಕು, ರಸವನ್ನು ಮಾತ್ರ ನುಂಗಬೇಕು. ಕಬ್ಬು ಕಬ್ಬಿರುತ್ತೆ, ಯಾವುದೋ ಒಂದು ಹಣ್ಣು ತಿಂತೀರಿ, ತಿಂದಾಗ ಬೀಜ ಹೊರಗೆ ಹಾಕಬೇಕು. ಹಾಗೆ ನೋಡಿ ನಾಲ್ಕು ಥರದ ಅನ್ನಗಳ ತಿಂತೇವೆ ಮನುಷ್ಯ ತಿಂತಾನೆ ಅಂತ ಹೇಳ್ದಂಗೆ. ಮೊದಲು ಭಕ್ಷ್ಯ ಹಲ್ಲಿಂದ ತಿನ್ನುವಂಥದ್ದು, ಭೋಜ್ಯ ಮೃದುವಾಗಿ ನಾಲಿಗೆಯನ್ನು ಚಪ್ಪರಿಸಿ ತಿನ್ನುವಂಥದ್ದು, ಲೇಹ್ಯ ನೆಕ್ಕಿ ತಿನ್ನುವಂಥದ್ದು, ಚೋಷ್ಯ ಅಂದರೆ ಹಲ್ಲು ನಾಲಿಗೆಗಳ ಮೂಲಕ ಕಚ್ಚಿ ತಿಂದು ಅರೆದು ಅದನ್ನು ಬ ಉಳಿದದನ್ನೆಲ್ಲ ಹೊರಗೆ ಹಾಕಿ ರಸವನ್ನು ಮಾತ್ರ ಗ್ರಹಣ ಮಾಡುವಂಥದ್ದು. ಈ ನಾಲ್ಕು ಥರದ ಊಟಗಳನ್ನು ನಾನು ಪಚನೆ ಮಾಡ್ತೀನಿ ಅಂತ ಹೇಳ್ತಾನೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯವನ್ನು ಅಧ್ಯಾಯದ ಕೊನೆಗೆ ಹೇಳ್ತಾನೆ.
ದ್ವಾಮಿಮೌ ಪುರುಷೌ ಲೋಕೆ ಕ್ಷರಶ್ಚಾಕ್ಷರ ಏವಚಃ ಕ್ಷರ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಅಂತ ಎರಡು ಪದಗಳನ್ನು ಸೇರಿಸ್ತಾನೆ ಈ ಶ್ಲೋಕದೊಳಗೆ. ಕ್ಷರ ಅಕ್ಷರ ಅನ್ನುವಂಥ ಪದ. ನಾನು ಮೊದಲು ಹೇಳಿದಾಗೆ ಪುರುಷತ್ರಯಗಳು ಬರಬೇಕಿದ್ರೊಳಗೆ. ಆ ತ್ರಯಗಳು ಯಾವುದು ಅಂತ ಹೇಳ್ತಾನೆ. ಈ ಲೋಕದಲ್ಲಿ ಕ್ಷರ ಮತ್ತು ಅಕ್ಷರ ಅನ್ನುವಂಥ ಪುರುಷರಿದ್ದಾರೆ ಅಂತ. ಕ್ಷರ ನಮ್ಗೆ ಅಕ್ಷರ ಗೊತ್ತಿದೆ, ಅರ್ಥ ಗೊತ್ತಿದೆ. ಕ್ಷರ ಅಂದರೆ ಯಾವುದು ನಾಶವಾಗಿ ಹೋಗುತ್ತೋ ಅದು ಕ್ಷರವಾಗಿರುವಂಥದ್ದು. ಅಕ್ಷರ ಯಾವುದಕ್ಕೆ ನಾಶ ಇಲ್ಲವೋ, ಅವಿನಾಶ ಆಗಿದೆಯೋ ಅದು ಅಕ್ಷರ. ಎರಡು ಥರದ ಜೀವಗಳಿದ್ದಾವೆ ಇಲ್ಲಿ ಅಂತ. ಯಾವ್ಯಾವು ಅಂತ ಹೇಳಿದಾಗ ಹೇಳ್ತಾನೆ, ಯಾವುದು ಕ್ಷೇತ್ರವಾಗಿದೆಯೋ, ಯಾವುದು ಜಡವಾಗಿದೆಯೋ, ಯಾವುದು ಪಂಚಭೂತಗಳಿಂದಾಗಿದೆಯೋ ಅದು ಕ್ಷರವಾದದ್ದು. ನನ್ನ ದೇಹ ಕ್ಷರ, ಒಳಗಿರುವಂಥ ಚೈತನ್ಯ ಕ್ಷರ ಅಲ್ಲ, ಅದು ಅಕ್ಷರವಾಗಿರುವಂಥದ್ದು. ನಾನು ಕ್ಷೇತ್ರ ಕ್ಷೇತ್ರಜ್ಞ ಅಂತ ಬಳಸೋದಾದರೆ ಯಾವುದನ್ನು ಕ್ಷೇತ್ರ ಅಂತ ಕರೆದ್ವೋ ಅದೆಲ್ಲವೂ ಕ್ಷರವಾಗಿರುವಂಥದ್ದು. ಒಳಗಿರುವಂಥ ಕ್ಷೇತ್ರಜ್ಞ ಇದ್ದಾನಲ್ಲ, ಕ್ಷೇತ್ರವನ್ನು ತಿಳ್ಕೊಂಡಿರುವಂಥವನು, ಅವನಿಗೆ ಸಾವಿಲ್ಲ, ಅವನ ಅಕ್ಷರ. ಆದರೆ ಅವನಿಗೊಂದು ದೋಷ ಇದೆ. ದೋಷ ಏನು ಅಂದರೆ ತ್ರಿಗುಣಗಳ ಜೊತೆಗೆ ಬದುಕಿದ್ದಾನಲ್ಲ, ಆದರೆ ವಾಸನೆ ಅವನಿಗೆ ಬಂದಿದೆ. ಬಂದಿರೋದ್ರಿಂದ ಅವನ ಅಕ್ಷರ ಪುರುಷ ಅಂತ ಕರೀತಾರೆ. ಬರೀ ಅಕ್ಷರ ಅಂತ ಕರೆಯೋಲ್ಲ, ಅಕ್ಷರ ಪುರುಷ ಅಂತ ಕರೀತಾರೆ. ಈ ಎರಡು ಜೀವ ಬಂದಂಗಾಯ್ತು. ಒಂದು ನಾಶವಾಗುವಂಥದ್ದು, ಒಂದು ಅವಿನಾಶಿ ಆದಂಥದ್ದು, ಕ್ಷರ ಅಕ್ಷರ ಆದಂಗಾಯ್ತು. ಇದ್ರ ಜೊತೆಗೆ ಇನ್ನೊಂದು ಮುಂದಿನ ಪದ್ಯ ಹೇಳ್ತಾರೆ, ಈ ಶ್ಲೋಕದಲ್ಲಿ ಹೇಳ್ತಾನೆ, ಉತ್ತಮ ಪುರುಷಸ್ತನ್ವಃ ಪರಮಾತ್ಮೇ ತ್ಯುದಾಹೃತಃ ಯೋ ಲೋಕತ್ರಯಮಾವಿಶ್ಯ ಬಿಭರ್ತ್ಯ ಈಶ್ವರ ಅಂತ. ಅವ್ಯಯ ಈಶ್ವರ, ಅವ್ಯಯನಾದಂಥ ಈಶ್ವರ. ಇವರಿಬ್ಬರಿಗಿಂತ ಇನ್ನೊಬ್ಬನಿದ್ದಾನೆ ಒಳಗಡೆ ಅಂತ ಪ್ರತಿ ಸಲ ಇದು ಹೇಳಿದ್ದೆ ನಮಗೆ. ಕ್ಷೇತ್ರ ಕ್ಷೇತ್ರಜ್ಞ ಅಂದರೆ ಇನ್ನೊಬ್ಬ ಇದ್ದಾನೆ ಮೇಲೆ ಪರಮಾತ್ಮ ಅಂತ ಹೇಳಿದ ಹಾಗೆ ಇವರಿಬ್ಬರಿಗಿಂತ ಬೇರೆ ಆದವನೊಬ್ಬನಿದ್ದಾನೆ, ಅವನು ಉತ್ತಮ ಪುರುಷ ಅಂತ. ಅವನು ಕ್ಷರನೂ ಅಲ್ಲ, ಅಕ್ಷರನೂ ಅಲ್ಲ, ಅವನು ಉತ್ತಮ ಪುರುಷ. ಅವನು ಪರಮಾತ್ಮ, ಅವನು ಅವ್ಯಯನಾದಂಥವನು, ಅವಿನಾಶಿ. ಆದರೆ ಅವನು ಅಷ್ಟೇ ಅಲ್ಲ, ಈ ದೇಹ ಮಾತ್ರ ಅಲ್ಲ, ಮೂರು ಲೋಕವನ್ನು ಹೊಕ್ಕು ನಿಂತಿದ್ದಾನೆ ಅಂತ ಹೇಳ್ತಾನೆ. ಅದು ನಾನೇ ಅಂತ ಬೇರೆ ಹೇಳ್ತಾನೆ. ಇವೆರಡು ಪದ್ಯಗಳನ್ನು ನೋಡಿದಾಗ ಅನಿಸ್ತು, ನಮ್ಮಲ್ಲಿ ಮೂರು ಪುರುಷರಿದ್ದಾರೆ ಅಂತ. ಒಂದು ಕ್ಷರ, ನಾಶವಾಗಿ ಹೋಗುವಂಥ ದೇಹ ಕ್ಷೇತ್ರ, ನಾಶ ಆಗದೇ ಇದ್ದರೂ ಕೂಡ ಆ ಗುಣಗಳಿಂದಾಗಿ ಬಣ್ಣ ಪಡ್ಕೊಂಡಂಥ ಇನ್ನೊಬ್ಬ ಇದ್ದಾನೆ, ಅಕ್ಷರ ಪುರುಷ, ಎರಡನೇದು. ಮೂರನೇದು, ಕ್ಷರ ಅಕ್ಷರಗಳನ್ನು ಮೀರಿ ನನ್ನ ದೇಹ ಮಾತ್ರ ಅಲ್ಲ, ಪ್ರಪಂಚದ ಇಡೀ ಜಗತ್ತನ್ನು ಆವರಿಸಿಕೊಂಡಿರುವಂಥ ಇನ್ನೊಂದು ಶಕ್ತಿ ಉತ್ತಮ ಪುರುಷ ಅಂತ ಮೂರಾಯಿತು. ಈ ಮೂರು ಈ ಪುರುಷತ್ರಯಗಳು ಅಂತ. ಇದನ್ನು ಆ ಎಷ್ಟು ಎರಡು ಶ್ಲೋಕಗಳನ್ನು ಎಷ್ಟು ಚಂದವಾಗಿ ನಾಲ್ಕೇ ಸಾಲಲ್ಲಿ ಡಿ ವಿ ಜಿ ಇಟ್ಟಿದ್ದಾರೆ ನೋಡಿ ಪದ್ಯದಲ್ಲಿ. ಭಾಳ ಚೆನ್ನಾಗಿರೋ ಪದ್ಯ. ಎಂಟುನೂರ ಎಂಬತ್ತಾರು, ಏಟ್ ಏಟ್ ಸಿಕ್ಸ್. ಅಶ್ವತ್ಥ ಇಲ್ಲಿ ಬಾಡಿದೊಡೇನು ಚಿಗುರಲ್ಲಿ, ಅಶ್ವತ್ಥ ಇಲ್ಲಿ ಬಾಡಿದೊಡೇನು ಚಿಗುರು ಅಲ್ಲಿ, ನಶ್ವರತೆ ವಿಟಪ ಪರ್ಣಗಳಲ್ಲಿ ಮಾತ್ರ, ಶಾಶ್ವತತೆ ಮುಂಡ ರುಂಡ ಮೂಲದಲ್ಲಿ ಪರಿಚರಿಸದನು ವಿಶ್ವ ಪ್ರಗತಿಯಂತು ಮಂಕುತಿಮ್ಮ.
ಎರಡು ಶ್ಲೋಕದ ಅರ್ಥ ಪೂರ್ತಿ ಗಟ್ಟಿಯಾಗಿಡ್ತಾರೆ. ಅಶ್ವತ್ಥ ಇಲ್ಲಿ ಬಾಡಿದೊಡೇನು, ದೊಡ್ಡ ಅಶ್ವತ್ಥ ವೃಕ್ಷ ಒಂದು ಕಡೆ ಬಾಡ್ತಾ ಇದೆ, ನಮಗೇನು ದುಃಖ ಇಲ್ಲ, ಇನ್ನೊಂದು ಕಡೆ ಚಿಗುರ್ತಾ ಇದೆ. ಅಂದರೆ ಒಂದು ಕಡೆ ಕ್ಷರ, ಇನ್ನೊಂದು ಕಡೆ ಅಕ್ಷರನೂ ಇದೆ. ಅಶ್ವತ್ಥ ಇಲ್ಲಿ ಬಾಡಿದೊಡೇನು ಚಿಗುರು ಅಲ್ಲಿ, ನಶ್ವರತೆ ವಿಟಪ ಪರ್ಣಗಳಲ್ಲಿ ಮಾತ್ರ. ವಿಟಪ ಅಂದರೆ ಕೊಂಬೆ, ಪರ್ಣ ಅಂದರೆ ಎಲೆ. ಎಲೆ ಕೊಂಬೆಗಳಲ್ಲಿ ಮಾತ್ರ ಅದಕ್ಕೆ ಸಾವಿದೆ. ಆದರೆ ಶಾಶ್ವತತೆ ರುಂಡ ಮೂಲದಲ್ಲಿ. ಆ ಕತ್ತಿನ ಮೂಲ ಇದೆಯಲ್ಲ, ಆಗಲೇ ಹೇಳಿದ್ವಿ ನಾವು, ಊರ್ಧ್ವ ಮೂಲ, ಮೇಲಿರುವಂಥದ್ದು ಬ್ರಹ್ಮ. ಆ ಬ್ರಹ್ಮಕ್ಕೆ ಶಾಶ್ವತತೆ ಇದೆ, ಅದಕ್ಕೆ ಶಾಶ್ವತ ಇಲ್ಲೇ ಇಲ್ಲ ಅದಕ್ಕೆ. ಆದ್ದರಿಂದ ಅಶಾಶ್ವತ ಏನಾದರೂ ಇದ್ದರೆ ಒಂದು ಕೊಂಬೆಗಾಗ್ಬೋದು, ಒಂದಿಷ್ಟು ಎಲೆಗಾಗ್ಬೋದು, ಎಲ್ಲೋ ಚೂರು ತೊಂಡೆಗೆ ತುದಿಗಾಗ್ಬೋದು, ಹೊರತಾಗಿ ಆ ಮೂಲದಲ್ಲಿ ಅದಕ್ಕೆ ಯಾವುದಕ್ಕೂ ಶಾಶ್ವತ ಇದ್ದೇ ಇದೆ. ಪರಿಚರಿಸಿದನು, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊ. ವಿಶ್ವ ಪ್ರಗತಿ ಅಂತೂ ಮಂಕುತಿಮ್ಮ. ನಾವು ಎಷ್ಟೋ ಸಲ ಅಂದಾಗ ಛೇ ಹಿಂಗೆ ಆಗಬಾರ್ದಾಗಿತ್ತು, ಇನ್ನೇನು ಜಗತ್ತಿ ಗತಿ ಅನ್ನಲ್ವ. ನಾವು ಎಷ್ಟೋ ಸಲ ಅಂದಾಗ ಏನೇನು ಅನಾಹುತ ಆಗ್ತಾಯಿದೆ, ಇನ್ನೇನು ಜಗತ್ತು ಉಳಿಯಲ್ಲ. ನಾನೊಂದು ಸಲ ಹೇಳಿದ್ದೆ, ಇಲ್ಲಿ ನನ್ನ ಕಡೆ ಒಂದು ಡಾಕ್ಯುಮೆಂಟ್ ಇದೆ. ಮೂರನೇ ಶತಮಾನದಲ್ಲಿ ಒಬ್ಬ ಗ್ರೀಕ್ ಫಿಲಾಸಫರ್ ಬರೆದಿದ್ದು. ಅವನು ಹೇಳ್ತಾನೆ, ಜಗತ್ತಲ್ಲಿ ಆಗ್ತಿರುವಂಥ ಅನ್ಯಾಯ ಅತ್ಯಾಚಾರ ಅಯ್ಯೋಯ್ಯೋ ನೋಡಿದ್ರೆ ಏನು ಅನಾಹುತ ಅಂದರೆ ಈ ಪ್ರಪಂಚ ಇನ್ನೊಂದು ನೂರು ವರ್ಷ ಬದುಕಲ್ಲ ಅಂತ ಬರೆದಿದ್ದ ಮೂರನೇ ಶತಮಾನದಲ್ಲಿ. ಇವತ್ತು ಅದನ್ನೇ ಹೇಳ್ತಾ ಇದ್ವಿ ನಾವು, ಏನೇನೂ ಆಗಲ್ಲ ರೀ, ಇನ್ನೂ ಹತ್ತು ಸಾವಿರ ವರ್ಷದ ಹಿಂಗೆ ಇರುತ್ತೆ, ಆವಾಗ ಜನ ಹಿಂಗೆ ಅಂತಿರ್ತಾರೆ, ಏನೂ ಆಗಲ್ಲ. ಆದರೆ ಹೇಳ್ತಾರೆ, ಶಾಶ್ವತತೆ ರುಂಡ ಮೂಲದಲ್ಲಿ ಪರಿಚರಿಸದನು ವಿಶ್ವ ಪ್ರಗತಿ ಎಂತು ಮಂಕುತಿಮ್ಮ. ಪ್ರಗತಿ ಆಗ್ತಾನೆ ಹೋಗುತ್ತೆ ವಿಶ್ವ, ಎಲ್ಲೋ ಒಂದು ಕಡೆ ಒಣಗಿರ್ಬೋದು, ಅನಾಹುತ ಆಯಿತು, ಓ ಅಫ್ಘಾನಿಸ್ತಾನದಲ್ಲಿ ಹಿಂಗೆ ಆಗ್ಬಿಡ್ತಲ್ಲ, ಚೇ ಚೇ ಅನ್ಯಾಯ ಆಯಿತು ಆಯ್ತು, ಮತ್ತೊಂದು ಕಡೆ ಚಿಗುರ್ತಾ ಇದೆ, ಎಲ್ಲೋ ಒಂದು ಕಡೆ ಜೀವ ಸಮ ಬರ್ತದೆ. ಟೋಕಿಯೋದ ಇದು ಇದರ ಮೇಲೆ ಹಿರೋಶಿಮಾ ನಾಗಾಸಾಕಿ ಮೇಲೆ ಬಾಂಬ್ ಇತ್ತು, ಎರಡು ಲಕ್ಷ ಜನ. ನಾನಲ್ಲಿ ಹೋದಾಗ ಒಂದು ಶಾಲೆಯಲ್ಲಿ ಕರ್ಕೊಂಡು ಹೋದಾಗ ಆ ಪ್ರಿನ್ಸಿಪಾಲ್ ನಂಗೆ ತೋರಿಸ್ತಾ ಇದ್ರು, ಅಲ್ಲಿ ಜನಕ್ಕೆ ತಮ್ಮ ಊರಿನ ಬಗ್ಗೆ ಏನು ಅದೇ ಅಭಿಮಾನ ಇದೆ ಸ್ವಾಮಿ, ನಮ್ಗೆ ಭಾಳ ಕಷ್ಟ ಅನಿಸುತ್ತೆ, ನಮ್ಮಲ್ಲಿ ಭಾಳ ಕಮ್ಮಿ, ನಮ್ಮಲ್ಲಿ ನಮ್ಮ ಊರಿನ ಇತಿಹಾಸ ನಮ್ಗೆ ಗೊತ್ತಿಲ್ಲ. ಅಲ್ಲಿ ಪ್ರತಿಯೊಂದು ಶಾಲೆಯವರು ಯಾವುದೋ ಊರಲ್ಲಿರಲಿ ಆ ಊರಿನ ಇತಿಹಾಸವನ್ನು ಬರೆದು ಹಾಕಿರ್ತಾರೆ ಮಕ್ಕಳಿಗೆ ಗೊತ್ತಾಗಲಿ ಅಂತ. ನೀವು ಯಾರು ಒಂದು ಗೊತ್ತಾಗದೆ ಮುಂದೆ ಏನಾಗ್ತೀರಿ ನೀವು? ಅದಕ್ಕೆ ಹಂಗೆ ಇಟ್ಕೊಂಡಿದ್ದಾರೆ ಅವ್ರು. ಅವತ್ತಿನ ದಿವಸ Hiroshima sixth August and ninth August nineteen forty five bomb ಬಿದ್ದದ್ದು. ಹತ್ತನೇ ಆಗಸ್ಟಿನ ಪೇಪರನ್ನು ಪ್ರತಿಯೊಂದು ಸ್ಕೂಲಲ್ಲಿ ಅದನ್ನು ಲ್ಯಾಮಿನೇಟ್ ಮಾಡಿ ಇಟ್ಟು ತೂಗು ಹಾಕಿದ್ದಾರೆ. ಹತ್ತನೇ ಆಗಸ್ಟ್ ಪೇಪರಲ್ಲಿ ಬಂದಿತ್ತಲ್ಲ, ಫೋಟೋ ಗಿಟ ಬಂದು ಅನಾಹುತ ಆದದ್ದನ್ನು, ಅದು ಒಂದು ಪೇಪರಲ್ಲಿ ಹೆಡ್ಡಿಂಗ್ ಬರೆದಿದ್ದಾರೆ, ನಾಗಾಸಾಕಿ ಬಾಂಬ್ ಬಿದ್ದ ಮೇಲೆ two lakh fortunate people died. ನಾನು ಹೆಡಿಂಗು ಟೂ ಲ್ಯಾಕ್ ಫಾರ್ಚ್ ಪುಣ್ಯವಂತರು ಸತ್ತೋದ್ರಿ ಎರಡು ಲಕ್ಷ ಜನ ಅಂತ ಬರೆದು ಕೆಳಗೆ ಸಣ್ಣದಾಗಿ ಬರೀತಾರೆ, more people survive to die a more miserable death. ಇನ್ನೂ ಬಹಳ ಕೆಟ್ಟ ಪರಿಸ್ಥಿತಿ ಸಾವು ಪಡ್ಕೊಳ್ಳೋದಕ್ಕೆ ಸಾಕಷ್ಟು ಜನ ಕಾದ್ಕೊಂಡು ನಿಂತಿದ್ದೀವಿ ನಾವು ಅಂತ. ಅದು ಯಾಕೆ ತೋರಿಸ್ತೀವಿ, ಯಾಕೆ ಇಟ್ಟಿದ್ದೀರಿ ಅದನ್ನು ಅಂತ ಕೇಳಿದೆ. ಅದು ನೋಡಿ ಹ್ಯಾಕೆ ಕಲಿಸ್ತಾರೆ ಅಂದರೆ, ಆ ಹಿರೋಶಿಮಾಕ್ಕೆ ಹೋಗಿ ನೀವು ಟೋಕಿಯೋ ನೋಡ್ತಿದ್ರೆ ಏನು ನಷ್ಟ ಇಲ್ಲ, ಹಿರೋಶಿಮಾಕ್ಕೆ ಹೋಗಿ ಆ ಎಲ್ಲಿ ಬಾಂಬ್ ಬಿತ್ತೋ ಆ ಬಿಲ್ಡಿಂಗ್ ಹಾಗೆ ಕರ್ದು ಕರ್ಕಾಗಿ ನಿಂತ್ಕೊಂಡಿದೆ ಬಿಲ್ಡಿಂಗು, ಅದು ಹಾಗೆ ಇದೆ ಏನಾದರೂ. ಸುತ್ತಲೂ ಒಂದು ಬ್ಯೂಟಿಫುಲ್ ತೋಟ ಮಾಡಿದ್ದಾರೆ, ಅದ್ಭುತವಾದ ತೋಟ ಮಾಡಿದ್ದಾರೆ. ನಾನು ಜಪಾನಿ ಗೆಳೆಯರು ಕೇಳಿದೆ, ಅದು ಯಾಕೆ ಇಟ್ಟಿದ್ದೀರಿ ಕಣ್ಣು ಚುಚ್ಚು ಹಾಗೆ ಅಲ್ವಾ, ಇಷ್ಟು ಒಳ್ಳೆ ತೋಟ ಮಾಡಿದ್ದೀರಿ, ಆ ಅರ್ಧಂಬರ್ಧ ಸುಟ್ಟು ಕರ್ಕಾದ ಬಿಲ್ಡಿಂಗ್ ಯಾಕೆ ಇಟ್ಟಿದ್ದೀರಿ, ಅದನ್ನು ತೆಗೆದಾಕಿ ಹಾಕಿಲ್ಲ ಅಂತ. ಆತ ಎಷ್ಟು ಚಂದ ಹೇಳಿದೆ ಗೊತ್ತಾ, ನಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ತೋರಿಸ್ತೀವಿ, ಹಿಂಸೆ ಆದರೆ ಹಾಗಾಗತ್ತೆ, ಅಹಿಂಸೆ ಆದರೆ ಹೀಗಾಗತ್ತೆ, ಯಾವುದು ಬೇಕು ನಿಮಗೆ ಅಂತ ಕೇಳ್ತೀವಿ. ಮಕ್ಕಳಿಗೆ ಕಣ್ಣು ಮುಂದೆ ಕಟ್ಸೋದಿದೆಯಲ್ಲ, ಈ ಪ್ರಜ್ಞೆ ನಮಗೆ ಬೇಡವಾ? ಅದಕ್ಕೆ ಹೇಳ್ತಾರೆ, ವಿಶ್ವ ಪ್ರಗತಿ ಯಾವ ಜಾಗದಲ್ಲಿ ಆ ಬಾಂಬ್ ಬಿದ್ದು ಲಕ್ಷ ಜನ ಸತ್ತು ಹೋದ್ರೋ ಆ ಜಾಗದಲ್ಲಿ ಇವತ್ತು ಅಹಿಂಸೆ ಎದ್ದು ಪುಟ್ಟಿತಾ ಇದೆ. ಜೀವ ಪ್ರಕೃತಿ ಅಂದರೆ ಅದೇ ಅಲ್ವಾ. ಎಲ್ಲಿ ಹಿಂಸೆ ಆಗಿ ಜನ ಸತ್ತೋದ್ರು, ಲಕ್ಷಾಂತರ ಜನ ಹುಳುಗಳ ಹಾಗೆ ಸತ್ತೋದ್ರೋ, ಇವತ್ತು ಆ ದೇಶ ಅಹಿಂಸೆಗೆ ಮಾದರಿಯಾಗಿ ನಿಂತಿದೆ. ಅದಕ್ಕೆ ಹೇಳ್ತಾರೆ ವಿಶ್ವ ಪ್ರಗತಿ ಎಂದು. ವಿಶ್ವ ಪ್ರಗತಿ ಬಗ್ಗೆ ಡೌಟೇ ಬೇಡ ನಿಮಗೆ, ಹಾಗೆ ಆಗತ್ತೆ ಅದು. ಕ್ಷರ ಆಗುವುದು, ನಾಶವಾಗುವುದು ಕೇವಲ ಐಹಿಕವಾದಂಥ ಜೀವನ ಮಾತ್ರ. ಆಧ್ಯಾತ್ಮಿಕವಾದಂಥ ಒಳಗಿನ ಶಕ್ತಿಗೆ ಆ ರುಂಡ ಮೂಲ ಅಂತಿದೆಯಲ್ಲ, ವಿಶ್ವಾದಿ ಮೂಲ, ಅದಕ್ಕೆ ಏನೇನೂ ಆಗೋದಿಲ್ಲ ಅಂಥೇಳಿ ಒಂದು ಪದ್ಯ ನನಗೆ ಬಹಳ ಮುಖ್ಯವಾಗಿ ಹೇಳಬೇಕು. ಅದನ್ನು ಡಿ ವಿ ಜಿ ಹೇಳುವಂಥದ್ದು, ವಿಶ್ವ ಜೀವನವನ್ನು ಕಾಪಾಡ್ಕೊಳ್ಳೋದು ಹೇಗೆ ಹಾಗಾದರೆ, ಅಶ್ವತ್ಥ ವೃಕ್ಷನ ರಕ್ಷಣೆ ಮಾಡ್ಕೊಳ್ಳೋದು ಹೇಗೆ? ಪದ್ಯ ಎಂಟುನೂರ ಹದಿನೇಳು, ಏಟ್ ಒನ್ ಸೆವೆನ್, ನನಗೆ ಬಹಳ ಖುಷಿಯಾದಂಥದ್ದು. ಮರವ ನೀನು ಅರಿಯುವಡೆ, ಅಶ್ವತ್ಥ ವೃಕ್ಷ ಚೆನ್ನಾಗಿದೆ ಅಂತ ಹೇಳಿ ಕಾಪಾಡ್ಕೋಬೇಕಲ್ಲ ನಾವು. ಮರವ ನೀನು ಅರಿಯುವಡೆ ಬುಡವ ಕೀಳಲು ಬೇಡ, ತರಿಯಬೇಡ ಎಲೆ ಕಡ್ಡಿಗಳ ಪರೀಕ್ಷಣಕ್ಕೆ, ಎರೆ ನೀರ ಸುರಿಗೊಬ್ಬರವ ಕೆದಕು ಪಾತಿಯನು ನಿರುಕಿಸುತ್ತ ತಳಿರ ಅಲರ ಮಂಕುತಿಮ್ಮ. ಎಷ್ಟು ಬುದ್ಧಿ ಹೇಳ್ಬಿಟ್ಟಿದ್ದಾರೆ ನಮಗೆ. ಮರವ ನೀನು ಅರಿಬೇಕು ಅಂತ ವಿಚಾರ ಆಗಿದ್ದರೆ ಮರವ ನೀನು ಅರಿಯುವಡೆ ಬುಡವ ಕೀಳಲು ಬೇಡ, ಬೇರ್ ಕಿತ್ಬೇಡ. ಬೇರಂದ್ರೆ ಯಾವುದು ನಮ್ಮ ಕಥೆಯಲ್ಲಿ ಇದ್ರ ಬಂದಿರೋದು? ಮೂಲ ಬ್ರಹ್ಮ. ನಿನಗೆ ಜ್ಞಾನ ತಿಳುವಳಿಕೆ ಇದೆಯಲ್ಲ, ಆ ಮೂಲ ಬ್ರಹ್ಮಗಳನ್ನು, ಜ್ಞಾನದ ಮೂಲಗಳನ್ನು ಕೆಡಿಸ್ಬೇಡ ನೀನು. ನಮಗೆ ಊರ್ಧ್ವ ಊರ್ಧ್ವ ಮೂಲ ಅಧಃಶಾಖ ಅಂದಾಗ ಮೂಲ ಯಾವುದು ನಮಗೆ? ಬ್ರಹ್ಮ. ಆ ಶಕ್ತಿ ಜೀವನ ಅಭಿವೃದ್ಧಿಗೆ ಬ್ರಹ್ಮನನ್ನು ಮರಿಬೇಡ ಯಾವತ್ತಿಗೂ ನೀನು. ಎರಡನೇದು, ತರಿಯಬೇಡ ಎಲೆ ಕಡ್ಡಿಗಳ ಪರೀಕ್ಷಣಕ್ಕೆ. ಎಲೆ ಅಂದರೆ ವೇದಗಳು ಅಂತ ಹೇಳಿದ್ದಾರೆ, ಜ್ಞಾನ ಅದು. ಎಲೆಗಳನ್ನು ಕಡ್ಡಿಗಳನ್ನು ಕಿತ್ತು ಹಾಕೋದಂದ್ರೆ ಏನು? ಜ್ಞಾನವನ್ನು ಮರಿಬೇಡ, ಜ್ಞಾನದ ಮೂಲಗಳನ್ನು ಹಾಳು ಮಾಡಬೇಡ. ಮೊದಲು ಅಧ್ಯಾತ್ಮ ಶಕ್ತಿಯನ್ನು ಮರಿಬೇಡ. ಈ ಕಡೆಗೆ ಜ್ಞಾನದ ಮೂಲಗಳಂತೇನಿದ್ದಾವೋ ಶೋಧಗಳು, ಅವದನ್ನು ಹಾಳೆ ಹಾಳು ಮಾಡಬೇಡ. ಎರೆ ನೀರ, ಎರೆ ನೀರ ನಿನ್ನ ಶ್ರದ್ಧೆಯನ್ನು ಹಾಕೋದ್ರೊಳಗೆ. ಸುರಿ ಗೊಬ್ಬರವ, ಜ್ಞಾನವನ್ನು ಪಡ್ಕೋ, ಗೊಬ್ಬರ ಜ್ಞಾನ ಪಡ್ಕೋದು ಬೇಕು ಜ್ಞಾನ ಬೆಳಿಬೇಕಾದ್ರೆ. ಕೊನೆಗೆ ಕೆದಕು ಪಾತಿ ಏನು? ಒಳ್ಳೆ ಗಾರ್ಡನರ್ ಏನು ಮಾಡ್ತಾನೆ, ಗಿಡ ಮುಟ್ಟೋಲ್ಲ ರೀ ಅವನು. ಒಳ್ಳೆ ಗಿಡ ಗಾರ್ಡನರ್ ಇದ್ದರೆ ದಿನ ಉದ್ದಾಯ್ತಾ ಅಂತ ಎಳೆದು ಎಳೆದು ನೋಡಲ್ಲ ಅವನು, ಗಿಡನೇ ಮುಟ್ಟಲ್ಲ ಅವನು. ಮಣ್ಣು ಸಡ್ಲ್ ಮಾಡ್ತಾನೆ, ನೀರು ಹಾಕ್ತಾನೆ, ಗೊಬ್ಬರ ಹಾಕ್ತಾನೆ, ಬಿಸಿಲು ಬೀಳೋಕೆ ಬಿಡ್ತಾನೆ, ಗಿಡ ತನ್ನಷ್ಟು ತಾನೇ ಬೆಳೀತದೆ. ಅದು ಎಷ್ಟು ಚಂದ ಹೇಳ್ತಾರೆ, ನೀರ ಎರೆ ನಿನ್ನ ಶ್ರದ್ಧೆಯನ್ನು ಕೊಡು, ಸುರಿ ಗೊಬ್ಬರವ ಜ್ಞಾನವನ್ನು ಪಡ್ಕೋ, ಕೆದಕು ಪಾತಿಯನು ಮನಸ್ಸನ್ನು ಹದ ಮಾಡ್ಕೋ, ಮನಸ್ಸನ್ನು ಹದ ಮಾಡ್ಕೋ. ಆಗ ತಾನೇ ವೃಕ್ಷ ವೃಕ್ಷ ಬೆಳ್ಕೊಂಡು ನಿರೂಪಿಸುತ್ತಾ ಅಬ್ಸರ್ವ್ ಮಾಡಿ ನೋಡ್ಕೋತಾ ಇರೋದನ್ನು ಏನು ಬರ್ತದೆ ಅದರೊಳಗೆ? ತಳಿರ ಅಲರ ಮಂಕುತಿಮ್ಮ, ಚಿಗುರು ಬರ್ತದೆ, ಹೂ ಬರ್ತದೆ. ಆ ಮ ವೃಕ್ಷ ಫಲ ಕೊಡಬೇಕಾದ್ರೆ ಈ ಮೂರನ್ನು ಮಾಡಬೇಕು ನಾವು ಅಂತ.
ಇನ್ನೊಂದು ಪದ್ಯ ಡಿ ವಿ ಜಿಯಲ್ಲಿ ಬರುವಂಥದ್ದು ಐದುನೂರ ಅರವತ್ತ್ಮೂರು ಕಗ್ಗದಲ್ಲಿ ಬರುವಂಥದ್ದು. ಈ ಪಾಠ ಏನು ಸಿಕ್ತು ಹಾಗಾದರೆ ನನಗೆ ಅಧ್ಯಾಯದಿಂದ ನನ್ನ ಜೀವನಕ್ಕೆ? ಎರಡು ಪದ್ಯಗಳೇ ನನ್ನ ಜೀವನಕ್ಕೊಂದು ಪಾಠ ಸಿಗುತ್ತೆ. ಇಡೀ ಹದಿನೈದನೇ ಅಧ್ಯಾಯದ ನನಗೆ ಪಾಠ ಸಿಗಬೇಕಾದ್ರೆ ಎರಡು ಪದ್ಯಗಳು ಸಾಕು ನನಗೆ. ಐದುನೂರ ಅರವತ್ತ್ಮೂರು. ಬಿಳಲಲ್ಲ ಬೇರಲ್ಲ ಮುಂಡಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ಎಲೆ ನೀನು ವಿಶ್ವವೃಕ್ಷದೋಳ್ ಎಲೆಯೊಳೊಂದು ನೀ ತಿಳಿದದನು ನೆರವಾಗು ಮಂಕುತಿಮ್ಮ. ಅಹಂಕಾರ ಬರುತ್ತೆ, ನಾನು ಭಾಳ ಮಾಡಿಬಿಟ್ಟಿದ್ದೀನಿ, ಸಾಧನೆ ಮಾಡಿದ್ದೀನಿ ಅಂತ ತಲೆಗೆ ಪೆಟ್ಟಂತ ಹಾಕಿ ಕುಡ್ದು ಕೂಡಿ ಕೂತ್ಕೊ ಹೇಳ್ತೀನಿ ನಿನಗಂತಾರೆ. ನೀನು ಯಾರು ಅಂತ ತಿಳ್ಕೊಂಡಿದ್ಯಾ ನೀನು? ಬಿಳಲಲ್ಲ, ದೊಡ್ಡ ಬಿಳಲು ಅಲ್ಲ, ಬೇರಲ್ಲ, ಮುಂಡ ಕಾಂಡಗಳಲ್ಲ, ತಳಿರಲ್ಲ ಮಲರಲ್ಲ ಕಾಯಿ ಹಣ್ಣಲ್ಲ, ನೀನು ಏನೇನೂ ಅಲ್ಲ. ಲಕ್ಷಾಂತರ ಕೋಟ್ಯಾಂತರ ಎಲೆ ಇದ್ದಾವೆ ಅದಕ್ಕೆ. ಅದಕ್ಕೆ ಹೇಳ್ತಾರೆ ಎಲೆ ನೀನು, ಎರಡೂ ಅರ್ಥ ಅದಕ್ಕೆ. ಎಲೆ ನೀನು ಅಂತ, ಎಲೆ ನೀನು ಅದು ಆಗ್ತದೆ. ಎಲೆ ನೀನು ವೃಷ್ ವಿಶ್ವ ವೃಕ್ಷದೋಳು ಎಲೆಗಳು ಒಂದು ನೀನು. ಅಷ್ಟು ಕೋಟ್ಯಾಂತರ ಎಲೆಗಳಿದ್ದಾವಲ್ಲ, ಅದ್ರಲ್ಲಿ ಒಂದು ನೀನು. ಭಾಳ ಹಾರಾಡಬೇಡ, ನೀನು ಹೋದರೆ ಯಾರಿಗೂ ಗೊತ್ತಾಗಲ್ಲ, ಮರಕ್ಕೆ ಗೊತ್ತಾಗಲ್ಲ ನೀ ಬಿದ್ದು ಹೋದರೆ ಇದ್ದೆ ನೀನು ಅಂತ. ಆದರೆ ಹೇಳ್ತಾರೆ ವೃಕ್ಷ ವಿಶ್ವ ವೃಕ್ಷದೋಳು ಎಲೆಗಳು ಒಂದು ನೀನು, ತಿಳಿದದನು ನೆರವಾಗು ಮಂಕುತಿಮ್ಮ. ತಲೆ ಬಿಸಿ ಆಗಬೇಡ, ನಾನು ಮಾಡಿದೆ ಅಂತ ಅಹಂಕಾರ ಪಡಬೇಡ, ಅಷ್ಟು ಎಲೆಗಳೊಳಗೆ ನಾನು ಒಬ್ಬ ಎಲೆ ಅಂತ ಮೃದುವಾಗಿರು ಅಂತ ಹೇಳೋದು. ಎರಡನೇ ಪದ್ಯ ಕೆಲವೊಂತಾರೆ, ನನ್ನಿಂದ ಏನು ಆದೀತ್ರಿ, ನಾನು ಸಣ್ಣವನು, ನನ್ನಿಂದ ಏನು ಪ್ರಯೋಜನ ಜಗತ್ತಿಗೆ ಅನ್ನೋರು ಕೂಡ ಒಂದು ಉತ್ಸಾಹ ಇದೆ. ಆ ಮುಂದಿನ ಪದ್ಯ ಐದುನೂರ ಅರವತ್ತೆರಡು ಬಹಳ ಚೆನ್ನಾಗಿರೋ ಪದ್ಯ. ಎಲೆಗಳನ್ನು ಕಡ್ಡಿ, ಕಡ್ಡಿಯ ರೆಂಬೆ ಕೊಂಬೆಗಳು ತಳೆದು ಪೆರ್ಚಿಸುತಿಹವು ಮರದ ಬಾಳ್ಸಿರಿಯ, ಸ್ಥಳವೊಂದು ನಿನಗಿಹುದು ವಿಶ್ವವೃಕ್ಷದೊಳಂತು ಹಳಿಯದಿರು ನಿನ್ನಿರವ ಮಂಕುತಿಮ್ಮ. ನೀನು ಸಣ್ಣವನಲ್ಲಯ್ಯ, ವಿಶ್ವವೃಕ್ಷ ಇರ್ಬೋದು, ಅದರೊಂದು ಜಾಗ ಇದೆಯಲ್ಲ, ಆಡೋದೇ ಹನ್ನೊಂದು ಜನ ಟೀಮಲ್ಲಿ, ನೀನೊಬ್ಬ ಇದ್ದೀಯಲ್ಲ, ಸಂತೋಷ ಪಡಯ್ಯ. ಹನ್ನೊಂದು ಅಂತ ಯಾಕೆ ಅನ್ಕೋತೀಯ ನೀನು? ಹನ್ನೊಂದರೊಳಗೆ ನೀನೊಬ್ಬ ಇದ್ದೀಯಲ್ಲ, ಎಷ್ಟೋ ಜನ ಆಗಬೇಕು ಅಂತ ಕೂತವ್ರು ಲಕ್ಷ ಜನ ಇದ್ದಾರೆ, ಒಬ್ಬರು ಆಗಿಲ್ಲ. ಎಷ್ಟು ಚಂದದ ಮಾತು, ಧೈರ್ಯ ಕೊಡುವಂಥ ಮಾತು. ಎಲೆಗಳನ್ನು ಕಡ್ಡಿ, ಕಡ್ಡಿಯ ರೆಂಬೆ ಕೊಂಬೆಗಳು, ಎಲೆ ಕಡ್ಡಿ ಕಡ್ಡಿ ರೆಂಬೆ ಕೊಂಬೆ ಹಬ್ಕೊಂಡು ಹಬ್ಕೊಂಡು ತಳೆದು ಪೆರ್ಚಿಸುತ್ತಿಹವು, ಆ ಗಿಡದ ಸೌಂದರ್ಯವನ್ನು ಹೆಚ್ಚು ಮಾಡಿದ್ದಾವೆ. ಮರದ ಬಾಳ್ ಸಿರಿಯ, ಆ ಮರದ ಬಾಳ ಸಿರಿಯನ್ನು ತುಂಬ ಹೆಚ್ಚು ಮಾಡಿದ್ದು ಎಲೆಗಳು, ಕಡ್ಡಿಗಳು, ಕೊಂಬೆಗಳು. ಎಲೆನೇ ಇಲ್ಲದೆ ಹೋದರೆ ಎಷ್ಟು ಬೋರ್ ಆಗ್ತಿತ್ತಲ್ಲ ಗಿಡಕ್ಕೆ, ಆದರೆ ಹಾಗೆ ಎಲ್ಲವನ್ನು ಮಾಡಿದ್ದಾವೆ. ಅದಕ್ಕೆ ಹೇಳ್ತಾರೆ ಸ್ಥಳವೊಂದು ನಿನಗುಂಟು, ಸಣ್ಣವನಲ್ಲ, ಆ ವಿಶ್ವವೃಕ್ಷ ದೊಡ್ಡದಿರ್ಬೋದು ಸ್ವಾಮಿ, ಅದು ನಿನಗೊಂದು ಜಾಗ ಇದೆ. ವಿಶ್ವವೃಕ್ಷದ ಸ್ಥಳವೊಂದು ನಿನಗಿಹುದು ವಿಶ್ವವೃಕ್ಷದೊಳೆಂತು ಹಳಿಯದಿರು ನಿನ್ನಿರವ ಮಂಕುತಿಮ್ಮ. ನಾನು ಸಣ್ಣವನು ಅನ್ಕೋಬೇಡ. ಎಮರ್ಸನ್ ಭಾಳ ಚೆನ್ನಾಗಿ ಹೇಳ್ತಾನೆ, ರಾಲ್ಫ್ ವಾಲ್ಡೋ ಎಮರ್ಸನ್ ಭಾಳ ಚೆನ್ನಾಗಿ ಹೇಳ್ತಾನೆ, even if you pluck a blade of grass from the earth, ನೆಲದಿಂದ ಒಂದು ಕಡ್ಡಿ ಹುಲ್ಲನ್ನು ಕಿತ್ತು ಹಾಕಿದರೆ ಏನಾದೀತು ಅನ್ಬೇಡ, the world is poorer by a blade of grass ಅಂತ.
ಆ ಜಗತ್ತಿಗೊಂದು ಹುಲ್ಲು ಕಡ್ಡಿ ಕಮ್ಮಿ ಆಯ್ತಲ್ಲ ಅಂತ. ಹಾಗೆ ನಾನು ಹುಲ್ಲು ಕಡ್ಡಿ ಆದರೂ ಅಡ್ಡಿ ಇಲ್ಲ, ಎಲೆ ಆದರೂ ಅಡ್ಡಿ ಇಲ್ಲ, ನನಗೊಂದು ಸ್ಥಾನ ಇದೆಯಲ್ಲ, ಆದ್ದರಿಂದ ನಾನು ಯಾರೂ ಅನ್ಬೇಡ, ನೀನು ಇಲ್ಲದೆ ಹೋದರೆ ಅಷ್ಟರ ಮಟ್ಟಿಗೆ ಅದರ ಭಾಳ ಸಿರಿ ಕಮ್ಮಿ ಆಗ್ತದೆ ನೆನ್ಕೊಂಡು ಕೆಲಸ ಮಾಡು ಅಂಥೇಳಿ ವೃಕ್ಷದಲ್ಲಿ ನಿನಗೊಂದು ಸ್ಥಾನ ಇದೆ, ಅಷ್ಟರ ಮಟ್ಟಿಗೆ ನೀನು ನೆರವಾಗಬೇಕು ಅಂತ ಹೇಳಿದಂಥ ಇನ್ಸ್ಪಿರೇಷನ್ ಕೂಡ ಬರ್ತದೆ. ಅಧ್ಯಾತ್ಮದ ಮೂಲ ಸಾರ ಅಂದರೆ ಪ್ರಪಂಚ ಒಂದು ಅಶ್ವತ್ಥ ವೃಕ್ಷ ಇದ್ದ ಹಾಗೆ ಸದಾ ಪರಿವರ್ತನಶೀಲವಾದದ್ದು. ವ್ಯಷ್ಟಿಯಲ್ಲಿ ಸಮಷ್ಟಿಯಲ್ಲಿ ನೋಡಿದಾಗ, ಇಡೀ ಮನುಜ ಕುಲ ಅಂದಾಗ ನಾನು ಒಬ್ಬನೇ ಅಂದ್ಕೊಂಡಾಗ ಭಾಳ ಹುಷಾರಾಗಿರು, ಭಾಳ ದಿವಸ ಇರೋದಲ್ಲ ಇದು, ನಾಳೆ ಇರೋದಲ್ಲ ಅಂತ ಒಂದು ಅರ್ಥ ಆಗುತ್ತೆ. ಇದರಲ್ಲಿ ಎರಡು ಕ್ಷರ ಅಕ್ಷರ, ಒಂದು ಭಾಳ ದಿವಸ ಬದುಕದೇ ಇರುವಂಥದ್ದು, ಇನ್ನೊಂದು ಶಾಶ್ವತವಾಗಿರುವಂಥದ್ದು. ಈ ಎರಡಕ್ಕೂ ಮೇಲೆ ಉಪಾಧಿಯಾಗಿ ಮೇಲೆ ಇರುವಂಥದ್ದು ಒಂದು ಪರಮಾತ್ಮ ಉತ್ತಮ ಪುರುಷ ಅಂತಂದಿದೆ. ಈ ಮೂರು ಜನ ಸೇರಿ ನಮ್ಮನ್ನು ರಕ್ಷಣೆ ಮಾಡ್ತಾರೆ ಅಂತ ಹೇಳಿದಂಥ ಮಾತು. ಇಲ್ಲಿಗೆ ಹದಿನೈದನೇ ಅಧ್ಯಾಯ ಮುಗೀತದೆ.